ಎಲ್ಲರಿಗೂ ನಮಸ್ಕಾರ. nimmastilla_bro youtube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾನು ಒಂದು ವಿಶೇಷವಾದಂಥ ಒಂದು ಪುಸ್ತಕನ ಪರಿಚಯ ಮಾಡ್ತಾ ಇದ್ದೇನೆ. ಆ ಪುಸ್ತಕದ ಹೆಸರನ್ನೇ ಚೈನ ಜಪಾನ್ ಪ್ರಸಿದ್ಧ ಕಥೆಗಳು ಅಂಥೇಳಿ. ಈ ಒಂದು ಪುಸ್ತಕವನ್ನು ನೀಲತಹಳ್ಳಿ ಕಸ್ತೂರಿ ಅವರು ಬರೆದಿದ್ದಾರೆ. ಇದು karnataka ಅನುವಾದ ಸಾಹಿತ್ಯ ಅಕಾಡೆಮಿಯ ಮೂಲಕ ಮತ್ತು ಕುವೆಂಪು ಭಾಷಾ ಭಾರತಿ ಪ್ರಾಧಿಕಾರದ ಮೂಲಕ ನಾನು ಆ ಜಾಲತಾಣದ ಮೂಲಕ ಇದನ್ನು ಖರೀದಿ ಮಾಡಿದೆ. ನಮ್ಮ ದೇಶ ಅಲ್ಲದೆ ಬಹಳಷ್ಟು ದೇಶಗಳಲ್ಲಿ ತನ್ನದೇ ಆದಂತಹ ಒಂದು ಕಲಾಚಾರ ಇರುತ್ತೆ, ತನ್ನದೇ ಆದಂತಹ ಒಂದು ಸಂಸ್ಕೃತಿ ಸಂಪ್ರದಾಯ ಇರುತ್ತೆ, ಅದರಲ್ಲಿ ಎರಡನೇ ಮಾತಿಲ್ಲ. ಸೊ ಹೀಗಿರ್ಬೇಕಾದ್ರೆ ಈ ಒಂದು ಪುಸ್ತಕ ಓದಬೇಕಾದ್ರೆ ನನಗೆ ತಿಳಿದಂಥ ವಿಷಯವನ್ನು ನಿಮ್ಮೊಂದಿಗೆ ಹಂಚ್ಕೊಳ್ಳೋದಕ್ಕೆ ಮುಂದಾಗ್ತಾ ಇದ್ದೇನೆ. ಚೀನಾ ಮತ್ತು japan ಇನಲ್ಲಿರುವಂಥ ಸಂಸ್ಕೃತಿ, ಕಲಾಚಾರ ಮತ್ತು ಅವರ ಸಂಪ್ರದಾಯಗಳು ಏನು ಅನ್ನೋದನ್ನು ನಮಗೆ ಕತೆಗಳ ಮೂಲಕ, ಅಲ್ಲಿನ ಪ್ರಸಿದ್ಧ ಲೇಖಕರುಗಳ ರಚಿತವಾದಂಥ ರಚಿಸಿದಂತಹ ಕತೆಗಳ ಮೂಲಕ ಅದರ ಒಂದು ಅನುವಾದವನ್ನು kannada ದಲ್ಲಿ ಮಾಡೋದು ಅನ್ನೋದು ದೊಡ್ಡ ಒಂದು ಸಾಹಸ ಅಂತಲೇ ಹೇಳ್ಬೋದು. ಈ ಒಂದು ಸಾಹಸವನ್ನು ಅನುವಾದಿತ ಅನುವಾದಕ ಲೇಖಕರಾದಂತಹ ನೀಲತಹಳ್ಳಿ ಕಸ್ತೂರಿ ಅವರು ಮಾಡಿದ್ದಾರೆ. ಇದರಲ್ಲಿ ನಿಮಗೆ ಸರಿಸುಮಾರಾಗಿ ಹೇಳೋದಾದರೆ ಇದು ತುಂಬ ಸಣ್ಣ ಪುಸ್ತಕ, ಅಷ್ಟೇನು ದೊಡ್ಡ ಒಂದು ಪುಸ್ತಕ ಏನಲ್ಲ. ನೂರು ಪುಟಗಳ ಒಂದು ಆಸುಪಾಸಿನಲ್ಲಿ ನೂರ ಹದಿನೇಳು ಪುಟಗಳಷ್ಟು ಇರುವಂಥ ಒಂದು ಪುಸ್ತಕ ಇದೆ. ತುಂಬ ಸಣ್ಣ ಪುಸ್ತಕ ಇದಾಗಿದೆ. ಇದನ್ನು ಓದೋದ್ರ ಮೂಲಕ ನಮಗೇನು ಅನಿಸುತ್ತೆ ಅಂತಂದರೆ, ಸಣ್ಣ ಕಥೆಗಳ ಪ್ರಭಾವ ಎಷ್ಟಿರುತ್ತೆ ತನ್ನ ಒಂದು ಓದುಗರಿಗೆ, ಮತ್ತು ಅದೇ ರೀತಿಯಲ್ಲೇ ಅದರ ಒಂದು ಪ್ರಭಾವ ಆ ಒಂದು ದೇಶದಲ್ಲಿ ಇರುವಂಥ ಓದುಗರಷ್ಟೇ ಅಲ್ಲದೇ ವಿದೇಶಿಗರಿಗೂ ಸಹ ಯಾವ್ಯಾವ ರೀತಿಯಾದಂಥ ಕಥೆಗಳನ್ನು ತೊಗೊಂಡು ಹೋಗಿ ತಲುಪಿಸಿದ್ದ ತಲುಪಿಸಲು ಸಾಧ್ಯವಾಗುತ್ತೆ ಅನ್ನೋದನ್ನು ಇದರಲ್ಲಿ ಇದನ್ನು ಓದ್ತಾ ಇರ್ಬೇಕಾದ್ರೆ ನಮಗೆ ಗೊತ್ತಾಗ್ತಾ ಹೋಗುತ್ತೆ. ಎಲ್ಲ ದೇಶಗಳಲ್ಲೂ ಸಹ ತನ್ನದೇ ಆದಂಥದ್ದು ಜನಪದ ಕಥೆಗಳು, ಜನಪದ ಸಾಹಿತ್ಯಗಳು ನಾವು ಕಂಡು ಬರ್ತೇವೆ. ನಮ್ಮ karnataka ದಲ್ಲೂ ಸಹ ಜನಪದ ಸಾಹಿತ್ಯ ಅನ್ನೋದು ಒಂದು ದೊಡ್ಡ ಒಂದು ಅಗಾಧವಾದಂಥ ಒಂದು ಕ್ಷೇತ್ರ ಅಂತಲೇ ಹೇಳ್ಬೋದು, ಜನಪದ ರಂಗ. ಈ ಜನಪದ ಕ್ಷೇತ್ರದಲ್ಲಿ ಅದು ಸಂಗೀತದ ರೂಪ ಆಗಿರ್ಬೋದು, ನಾಟಕದ ರೂಪ ಆಗಿರ್ಬೋದು, ಕಲೆಯ ರೂಪ ಆಗಿರ್ಬೋದು, ಅಥವಾ ವರ್ಣಚಿತ್ರಗಳ ರೂಪ ಆಗಿರ್ಬೋದು. ಅದೇ ರೀತಿಯಲ್ಲಿ ಸಾಹಿತ್ಯದ ರೂಪದಲ್ಲೂ ಸಹ ಕಥೆಗಳ ಮೂಲಕವೂ ಸಹ ನಮಗೆ ಜನಪದ ಒಂದು ಸೊಬಗನ್ನು ನೋಡಲಿಕ್ಕೆ ಅಥವಾ ಓದಲಿಕ್ಕೆ ಸಿಗುತ್ತೆ ಅನ್ನುವಂಥ ವಿಷಯ. ಹೀಗಿರ್ಬೇಕಾದ್ರೆ ಈ ಒಂದು ಪುಸ್ತಕದಲ್ಲಿ ಹಲವಾರು ಕಥೆಗಳನ್ನು ನಾವು ನೋಡ್ಬೋದು. ಅದರಲ್ಲಿ ಸರಿಸುಮಾರಾಗಿ ಒಂದು ಎಂಟು ಕಥೆಗಳು ಈ ಒಂದು ಪುಸ್ತಕದಲ್ಲಿ ಮೂಡಿಬಂದಿದೆ. ಒಂದೊಂದು ಕಥೆಗಳಲ್ಲೂ ಸಹ ಒಂದೊಂದು ರೀತಿಯಾದಂತಹ ಒಂದು ಕಾಲ್ಪನಿಕವಾದಂತಹ ಸನ್ನಿವೇಶಗಳನ್ನು ಸೃಷ್ಟಿ ಸೃಷ್ಟಿಸಲಾಗಿದೆ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಈ ಕಾಲ್ಪನಿಕತೆ ಅನ್ನೋದು ಒಂದು ರೀತಿ ಮಾನವನ ಒಂದು ಅಸ್ತಿತ್ವದಲ್ಲಿ, ಆತನ ಒಂದು ಜೀವನದಲ್ಲಿ ಬೇರೆ ಬೇರೆ ಒಂದು ಆಯಾಮಗಳಲ್ಲಿ ಈ ಒಂದು ಪುಸ್ತಕವನ್ನು ಓದಬೇಕಾದ್ರೆ ಆತನ ಒಂದು ಬದುಕಿನ ಘಟ್ಟಗಳನ್ನು ಮೆಲುಕು ಹಾಕುವಂಥ ಒಂದು ಸಾಧ್ಯತೆಗಳು ಸಹ ಇರುತ್ತೆ. ಆತನ ಒಂದು ಮನಸ್ಥಿತಿ ಹೇಗಿದೆ, ಮಾನವನ ಮನಸ್ಥಿತಿ ಅನ್ನೋದನ್ನು ಈ ಕಥೆಗಳ ಮೂಲಕ ನಾವು ಪರಿಚಯ ಮಾಡ್ಕೊಳ್ತಾ ಹೋಗ್ಬೋದು ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ವೈಯಕ್ತಿಕವಾದಂಥ ಓರ್ವ ವ್ಯಕ್ತಿಯ ಮನಸ್ಥಿತಿನೂ ಸಹ ಹೇಗಿರುತ್ತೆ ಅನ್ನೋದನ್ನು ಈ ಒಂದು ಕತೆ ಓದ್ಬೇಕಾದ್ರೆ ನಮಗೆ ಗೊತ್ತಾಗ್ತಾ ಹೋಗುತ್ತೆ. ಅದರಲ್ಲಿ ಸಮಾಜ, ಸಂಸ್ಕೃತಿ, ಕಲಾಚಾರ, ಭಾಷೆ, ಕನಸು, ಅದೇ ರೀತಿ ದೊಡ್ಡ ದೊಡ್ಡ ಒಂದು ರೀತಿಯಾದಂತಹ ಯಶೋಗಾಥೆಯ ಕಥೆಗಳು, ಇವೆಲ್ಲವೂ ಸಹ ನಮ್ಮ ಜೀವನದಲ್ಲಿ, ನಮ್ಮ ಬದುಕಿನಲ್ಲಿ ಅಳವಡಿಸ್ಕೊಳ್ಳೋದಕ್ಕೆ, ಕೆಲವೊಂದು ಸನ್ನಿವೇಶಗಳಲ್ಲಿ ಸ್ಫೂರ್ತಿ ಪಡ್ಕೊಳ್ಳೋದಕ್ಕೆ ಕೆಲವೊಂದು ಕಥೆಗಳನ್ನು ಹೇಳಿ ಮಾಡಿಸಲಾಗತ್ತೆ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಅದರಲ್ಲಿ ಈ ಒಂದು ಪುಸ್ತಕದಲ್ಲಿ ಈ ಎಂಟು ಕಥೆಗಳ ಪೈಕಿಯಲ್ಲಿ ಒಂದೊಂದೇ ಕಥೆಗಳ ಅಧ್ಯಾಯ ಏನೇನಿದೆ ಅಂತಂದರೆ, ಶೀರ್ಷಿಕೆ ನೋಡೋದಾದರೆ ಹಾನನ ಆಕೃತಿ, ನರಕದ ಪರದೆ, ಮಚ್ಚೆ, ಪಾತಿವ್ರತ್ಯ, ಹುಲಿ, ಬಿಳಿ ಕೋತಿ, ಚುಂಗ್ಶಾನನ ತೋಳ, ಮೂವರು ಕುರುಡರು ಅಂಥೇಳಿ ಈ ಎಂಟು ಕಥೆಗಳಿದೆ ಇದರಲ್ಲಿ. ಈ ಎಂಟು ಕಥೆಗಳಲ್ಲಿ ಬಹಳ ನಮಗೆ ನನಗೆ ವೈಯಕ್ತಿಕವಾಗಿ ನಾ ನಾಟಿದಂಥ ಒಂದು ಕಥೆ ಏನು ಅಂದರೆ ಈ ಹುಲಿ ಅನ್ನುವಂಥ ಒಂದು ಕತೆ. ಆ ಹುಲಿ ಅನ್ನುವಂಥ ಕತೆ ಹೇಗೆ ಓರ್ವ ವ್ಯಕ್ತಿ ಒಂದು ಹಂತದಲ್ಲಿ ಆತ ಹುಲಿ ಆದರೆ ಏನಾಗುತ್ತೆ ಅನ್ನುವಂಥ ಒಂದು ವಿಷಯನ ಹೇಳ್ತಾ ಹೋಗುತ್ತೆ. ಮತ್ತು ಹಾನನ ಚುಂಗ್ಶಾನನ ತೋಳ, ಕ್ಷಮಿಸಿ, ಚುಂಗ್ಶಾನನ ತೋಳ ಅನ್ನುವಂಥ ಈ ಒಂದು ಕತೆ ಕೂಡ ತುಂಬ ಆಳವಾದಂಥ ಪ್ರಶ್ನೆಗಳನ್ನು ನಮ್ಮೊಳಗೆ ಹಾಕುತ್ತೆ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಮತ್ತು ಇದರಲ್ಲಿ ಕಲೆ, ಸಂಪ್ರದಾಯ, ಸಂಸ್ಕೃತಿ ಅಷ್ಟಲ್ಲದೆ ಮಾನವನ ಒಂದು ಬದುಕಿನಲ್ಲಿ ಆಗುವಂತಹ ಒಂದು ಹೋರಾಟಗಳೇನು ಅದನ್ನು ಸಹ ನಮಗಿಲ್ಲಿ ಓದ್ತಾ ಹೋಗ್ತಾ ನಮಗೆ ಸಿಗ್ತಾ ಹೋಗುತ್ತೆ ಅನ್ನುವಂಥ ವಿಷಯ. ಇದರಲ್ಲಿ ಬಿಳಿ ಕೋತಿ ಅನ್ನುವಂಥ ಒಂದು ಚಾಪ್ಟರ್ ಇದೆ, ಒಂದು ಕತೆ ಇದೆ. ಆ ಬಿಳಿ ಕೋತಿ ಅನ್ನುವಂಥ ಕಥೆ ಬಹಳಷ್ಟು ರೀತಿಯಾಗಿ ಅದರಲ್ಲೂ ನಮಗೆ ಕಲಾಚಾರ ಅಂದ್ರೇನು, ಸಂಸ್ಕೃತಿ ಅಂದರೆ ಏನು ಅನ್ನುವಂಥ ಒಂದು ಪ್ರಶ್ನೆನ ಹಾಕೋದಷ್ಟೇ ಅಲ್ಲದೆ ಈ ಯುದ್ಧ ರಂಗದಲ್ಲಿ ಜನರು ಹೇಗಿರ್ತಾರೆ, ರಾಜ ಮಹಾರಾಜರುಗಳ ಒಂದು ಮನಸ್ಥಿತಿ ಹೇಗಿರುತ್ತೆ, ಹಾಗೆ ದಳಪತಿಗಳ ಮನಸ್ಥಿತಿಗಳು ಹೇಗಿರುತ್ತೆ, ಒಂದು ಪಂಗಡದವರು ಇನ್ನೊಂದು ಪಂಗಡದ ಮೇಲೆ ಯಾವ್ಯಾವ ರೀತಿಯಾದಂತಹ ಒಂದು ಹಿಡಿತವನ್ನು ಸಾಧಿಸ್ತಾರೆ. ಸೊ ಅದು ಸಾಂಸ್ಕೃತಿಕ ಹಿಡಿತವ ಅಥವಾ ಕಲೆಯ ಹಿಡಿತವ ಅಥವಾ ಸಂಪತ್ತಿನ ಹಿಡಿತನ, ಆರ್ಥಿಕವಾದಂಥ ಹಿಡಿತನ, ಈ ರೀತಿ ಹಲವಾರು ಪ್ರಶ್ನೆಗಳನ್ನು ಈ ಕತೆಗಳ ಓದಿದ ಬಳಿಕ ನಮಗೆ ಗೊತ್ತಾಗುತ್ತೆ. ಎಲ್ಲ ಕತೆಗಳು ಕಾಲ್ಪನಿಕವಾಗಿ ಕತೆಗಾರನ ಮನಸ್ಸಿನಲ್ಲಿ ಮೂಡಿರಬಹುದೋ ಏನೋ, ಅಥವಾ ಆತನ ದೈನಂದಿನ ಬದುಕಿನಲ್ಲಿ ಕಂಡಂತಹ ವಿಷಯಗಳನ್ನೇ ಆತ ಕಾಲ್ಪನಿಕ ಸ್ವರೂಪವಾಗಿ ಅದನ್ನು ಮಾರ್ಪಡಿಸಿ ಒಂದು ರೀತಿ ಕಾದಂಬರಿಯ ಹಾಗೆ, ಒಂದು ಸಣ್ಣ ಕಥೆಯ ಹಾಗೆ ನಮಗೆ ಪರಿಚಯಿಸಿರ್ಬೋದು ಏನೋ. ಹೀಗೆ ಓದ್ತಾ ಹೋದಂಗೂ ನಮಗೆ ಕೆಲವು ಬಾರಿ ಕಾಡುವಂಥ ಪ್ರಶ್ನೆಗಳು ಏನಂದರೆ, ಎಲ್ಲ ಕಡೆ ಎಲ್ಲ ದೇಶಗಳಲ್ಲೂ ಇರುವಂತಹ ಚಿಂತನೆಗಳು, ಚಿಂತಕರು, ಕನಸುಗಳು, ಕಥೆಗಳು ಎಲ್ಲ ಒಂದು ರೀತಿಯ ಸಾಮ್ಯತೆಯನ್ನು ಕಂಡು ಬಂದರೂ ಸಹ ಅಲ್ಲಿರುವಂಥ ಪಾತ್ರಗಳ ಹೆಸರು ವಿಭಿನ್ನ ಇರುತ್ತೆ, ಅಲ್ಲಿನ ಸಂಸ್ಕೃತಿ ಅಥವಾ ಆ ಒಂದು ಭಾಷೆಯ ಬಳಕೆಯಲ್ಲಿ ಭಿನ್ನತೆಯೇ ಇರುತ್ತೆ ಹೊರತು ಆ ಮೂಲ ಒಂದು ಕರ್ತೃ ಅಥವಾ ಮೂಲ ಒಂದು ಬೇರು ಏನಿರುತ್ತೆ ಅದು ಎಲ್ಲ ಮನಸ್ಸಿನ ಅಥವಾ ಮಾನವನ ಒಂದು ಒಂದು ಭಾವನಾತ್ಮಕ ವಿಚಾರವನ್ನೇ ಪ್ರದರ್ಶಿಸುತ್ತೆ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಅದೇ ಒಂದು ಕಲೆಯ ಯಶಸ್ಸು ಕೂಡ ಅಂತಲೇ ಹೇಳ್ಬೋದು. ನಮಗೆ ಮತ್ತು ಮೃಗಗಳಿಗೆ ಇರುವಂಥ ವ್ಯತ್ಯಾಸಗಳು ಏನು ಅಂತ ನಾವು ಮನನ ಮಾಡಿ ನೋಡೋದಾದರೆ, ನಾವು ಭಾವನಾ ಭಾವನೆಯ ಮೇಲೆ ನಿಂತಿರುವಂತಹ ಒಂದು ಪ್ರಾಣಿ ಅಂತ ಹೇಳ್ಬೋದು. ಭಾವನಾತ್ಮಕ ಒಂದು ಜೀವಿಗಳಾಗಿ ನಾವಿದ್ದೀವಿ.
ಹಾಗೆಯೇ ನಮ್ಮಲ್ಲಿ ಕ್ರೋಧ ಕೂಡ ಜಾಸ್ತಿ ಇರುತ್ತೆ, ಸ್ವಾರ್ಥ ಕೂಡ ಜಾಸ್ತಿ ಇರುತ್ತೆ ಅನ್ನೋದನ್ನು ಸಹ ಈ ಒಂದು ಕಥೆಗಳನ್ನು ಓದಬೇಕಾದ್ರೆ ಗೊತ್ತಾಗ್ತಾ ಹೋಗುತ್ತೆ. ಸ್ವಾರ್ಥಕ್ಕೆ ಸಂಬಂಧಪಟ್ಟಂತೆ ಆ ತೋಳದ ಒಂದು ವಿಷಯವನ್ನು ನಾವು ನೋಡ್ಬೋದು. ಮಾನವನ ಸ್ವಾರ್ಥ ಹೇಗಿದೆ ಅನ್ನೋದನ್ನು ಗೊತ್ತಾಗುತ್ತೆ ಅದರಲ್ಲಿ ಆ ಒಂದು ಚಾಪ್ಟರ್ನ ಅಥವಾ ಒಂದು ಕಥೆಯನ್ನು ಓದಬೇಕಾದ್ರೆ. ಪಾತಿವೃತ್ಯ ಅನ್ನುವಂಥ ಒಂದು ಚಾಪ್ಟರ್ ಏನಿದೆ ಅದರಲ್ಲಿ ಮಹಿಳೆಯ ಒಂದು ಚಿಂತನೆಗಳು ಹೇಗಿದೆ, ಮಹಿಳೆಯ ಒಂದು ಮನಸ್ಥಿತಿ ಹೇಗಿರುತ್ತೆ, ಅದರಲ್ಲೂ ವಿಧವೆಯರ ಮನಸ್ಥಿತಿಗಳು ಹೇಗಿರುತ್ತೆ ಅನ್ನೋದರ ಒಂದು ಕಲ್ಪನೆಯನ್ನು ಓದುಗರಿಗೆ ಕಥೆಯ ಮೂಲಕ ಪರಿಚಯಿಸಿದ್ದಾರೆ ಲೇಖಕರು. ಹಲವಾರು ರೇ ಲೇಖಕರುಗಳ ಕಥೆಗಳನ್ನು ಸಂಗ್ರಹಿಸಿ ಅದನ್ನು ನಮಗೆ ರಸದೌತಣವಾಗಿ ಒಂದು ಪುಸ್ತಕದ ಮೂಲಕ ಪರಿಚಯಿಸಿದ್ದಾರೆ ಅನುವಾದಕರಾದಂತಹ ನೀಲತಹಳ್ಳಿ ಕಸ್ತೂರಿನವರು. ಸೊ ಈ ಒಂದು ಪುಸ್ತಕವನ್ನು ತಮ್ಮ ಬಿಡುವಿನ ಸಮಯದಲ್ಲಿ ಕೊಂಡುಕೊಂಡು ಓದಿ, ಓದೋದಷ್ಟೇ ಅಲ್ಲದೆ ಈ ಒಂದು ವಿಷಯಗಳನ್ನು ನೀವು ಮನಸ್ಸಿನಲ್ಲಿ, ಮನಸ್ಸಿನ ಆಳದಲ್ಲಿ ಅದನ್ನು ಚಿಂತನೆ ಮಾಡಿ ಅದರ ಒಂದು ಕಥೆಯನ್ನು, ಆ ಕತೆ ಬರೆದಂತಹ ಆ ಒಂದು ಸನ್ನಿವೇಶವನ್ನು ಯಾಕೆ ಕತೆ ಬರೆದಿರ್ಬೋದು, ಅದಕ್ಕೆ ಬೇರೆ ಬೇರೆ ಆಯಾಮಗಳನ್ನು ಸಹ ನಿಮ್ಮ ಮನಸ್ಸಿನ ಮನಸ್ಸು ಒಳ ಮನಸ್ಸಿನ ಪ್ರಶ್ನೆಗಳ ಮೂಲಕ ಪರಿಹಾರಗಳನ್ನು ಅಥವಾ ಆ ಒಂದು ಕತೆಗೆ ಸೂಕ್ತವಾದಂತಹ ಒಂದು ಬೆಂಬಲವನ್ನು ನೀವು ವ್ಯಕ್ತಪಡಿಸ್ಬೋದು ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಸ್ವಾರಸ್ಯಕರವಾದಂಥ ಪುಸ್ತಕದೊಂದಿಗೆ ಮತ್ತೆ ನನ್ನ ನಿಮ್ಮ ಭೇಟಿ. ಧನ್ಯವಾದಗಳೊಂದಿಗೆ ನಿಮ್ಮ ಸಂದೇಶ.